ಹಾಯ್ ಹೆಲೋ, ಇವತ್ತಿನ ವಿಡಿಯೋದಲ್ಲಿ ನಾನು ವಾಕಿಂಗಿಗೆ ಹೋಗುವಾಗ ತುಂಬ ಜನರನ್ನೆಲ್ಲ ನೋಡ್ಕೊಂಡು ಬಂದೆ. ಎಲ್ಲ ಕಡೆಯಲ್ಲಿ ಆ್ಯಕ್ಟಿವಿಟೀಸ್ ಆಗ್ತಾಯಿತ್ತು. ಏನೋ ಒಂದು ಗೇಮ್ಸ್, ಸ್ಪೋರ್ಟ್ಸ್ ಆಗಿರಬಹುದು, ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಎಲ್ಲ ಒಂದು ಜನಗಳು ಮಾಡ್ತಾಯಿದ್ರು. ಸೊ ಅದನ್ನು ನೋಡುವಾಗ ನನ್ನ ಮನಸ್ಸಲ್ಲಿ ಒಂದು ನನಗೆ ಅದರದ್ದೆಲ್ಲ ವಿಡಿಯೋ ಮಾಡಬೇಕಂತೆಲ್ಲ
ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ. Smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೇನೆ ಅಂತ ನೋಡ್ತಿದ್ದೀರಾ, ಒಂದು ಜಸ್ಟ್ ವಾಕ್ ಹೋಗಿ ಬರುವಂತ. ಸೊ ವಾಕಿಂಗ್ ಹೋಗುವಾಗ ನಾನು ಡೈಲಿ ಕೆಲವೊಂದು ವಿಷಯಗಳನ್ನು ಅಬ್ಸರ್ವ್ ಮಾಡ್ತೇನೆ, ನೋಡ್ತೇನೆ. ಸೊ ಆ ವಿಷಯಗಳನ್ನೆಲ್ಲ ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಂತ ಇವತ್ತಿನ ಈ ವಿಡಿಯೋ ಮಾಡ್ತಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಎಲ್ಲಿ ನೋಡಿದರೆ ಸಹ ಸ್ಪೋರ್ಟ್ಸು, ವಾಕಿಂಗ್, ಗೇಮ್ ಇದೇ ಆಗ್ತಿರ್ತದೆ ಮಂಗಳೂರಲ್ಲಿ. ನಾನು ಸಹ ಒಂದು 1 ಅವರ್ ಕಂಟಿನ್ಯೂ ವಾಕ್ ಮಾಡಿ ಕಂಡಪಟ್ಟೆ ಪೇಪರಿಗೆ ಹೋಗಿದ್ದೇನೆ. 1 ಅವರ್ ಕಂಟಿನ್ಯೂ ವಾಕ್ ಮಾಡಿದ್ದೆ, ಫುಲ್ ಚಂಡಿ. 6:10ಗೆಲ್ಲ ಸ್ಟಾರ್ಟ್ ಮಾಡಿದ್ದೆ, 7:10 ಆಯಿತು. ಇನ್ನೂ 1 ಅವರ್ ಕಂಟಿನ್ಯೂಸ್ ಮಾಡಬೇಕು. ಅದಕ್ಕಿಂತ ಮೊದಲು ಇಲ್ಲಿ ಬ್ಲಾಸ್ಟರ್ ಇದ್ದಾರೆ, ಅವರ ಸ್ಟೇಡಿಯಂ ಹತ್ರ ಬಂದಿದ್ದೇನೆ. ಸೊ ಬ್ಲಾಸ್ಟರ್ ಇದ್ದರೆ ಮಾತಾಡಿಸ್ಕೊಂಡು ಹೋಗುವ ಅಂತೇಳಿ. ಅಲ್ಲಿ ನೀವು ನೋಡ್ಬೋದು, ವಾಲಿಬಾಲ್ ಆಡ್ತಾ ಇದ್ರು. ಇಲ್ಲಿ ನೋಡ್ಬೋದು ಕ್ರಿಕೆಟ್ ಆಡ್ತಾ ಇದ್ದಾರೆ. ಮನುಷ್ಯರಿಗೆ ಬಾಡಿ ಆ್ಯಕ್ಟಿವಿಟೀಸ್ ಎಷ್ಟು ಮುಖ್ಯ ಹೇಳಿದ್ರು, ಇವತ್ತಿನ ಕಾಲದಲ್ಲಿ ಎಲ್ಲರೂ ಸಹ ಕುತ್ಕೊಂಡೇ ಕೆಲಸ ಆಗಿರ್ತದೆ. ಎಂತ ಸಹ ಹಾರ್ಡ್ ವರ್ಕ್ ಮುಂಚೆ ಅವರ ಹಾಗೆ ಗುಡ್ಡ ಕಾಡೆಲ್ಲ ಕಡಿಲಿಕ್ಕೆ ಹೋಗುದಿಲ್ಲ. ಸೊ ಇಲ್ಲಿ ನಂಗೆ ಒಂದು ಖುಷಿ ಆಗುದು, ಬೆಳಿಗ್ಗೆ ಬಂದರೆ ಎಲ್ಲರೂ ಆಡ್ತಿರ್ತಾರೆ. ಒಂದೆರಡು ಗಂಟೆ ಎಲ್ಲ ಬಾಡಿಗೆ ಫುಲ್ ಸ್ಪೋರ್ಟ್ಸಿನ ಮುಖಾಂತರ, ಎಕ್ಸಸೈಸ್ನ ಮುಖಾಂತರ ಎಲ್ಲ ವರ್ಕೌಟ್ ಕೊಟ್ಟು ಮತ್ತು ಅವರದ್ದು ಡೈಲಿ ಆ್ಯಕ್ಟಿವಿಟೀಸ್ ಶುರು ಮಾಡೋದು. ಬಟ್ ಇದು ನಾನಿದ್ದ ಪ್ರಾಂತ್ಯದಲ್ಲಿ ಮುಂಚೆ ನೋಡಲಿಕ್ಕೆ ಸಿಗ್ತಿರ್ಲಿಲ್ಲ, ತುಂಬ ರೇರ್. ಹಾಗೆ ಕ್ಲಾಸ್ ಆಗ್ತಾ ಉಂಟು ಒಳಗೆ, ನಾವು ವೆಯ್ಟ್ ಮಾಡೋದು, ಮುಗ್ದ ಮೇಲೆ ಹೋಗಿ ಮಾತಾಡಿಸುವ ಅಂತ. ಬರದೆ ತುಂಬ ದಿನ ಆಗಿದೆ ನಾನು ನೋಡಿ. ಮತ್ತೆ ಇಲ್ಲಿ ಮೇಲೆ ಇಲ್ಲಿ ಬ್ಯಾಡ್ಮಿಂಟನ್ ಆಡ್ತಿರ್ತಾರೆ. ಏಜೇ ಮ್ಯಾಟ್ರ್ ಆಗೋದಿಲ್ಲ, 60+, 50, 60+ ಆದವರು ಎಲ್ಲರೂ ಸಹ ಆಡ್ತಿರ್ತಾರೆ. ಚಿಕ್ಕ ಚಿಕ್ಕ ಏಜಿನವರಲ್ಲ, ಎಲ್ಲ ದೊಡ್ಡ ದೊಡ್ಡ ಏಜಿನವರೇ ಆಡೋದು. ನಾವು ನಮಗೆ 40 ವರ್ಷ ಆದಮೇಲೆ ಏಜ್ ಆಯಿತು ಅಂತ ಹೇಳಿ ಕೆಲವು ಗಂಡಸರಾಗಲಿ ಹೆಂಗಸರಾಗಲಿ ಏನು ಮಾಡೋದು. ಬಟ್ ಇಲ್ಲಿ ಒಂದು ಸ್ವಲ್ಪ ಲೇಟ್ ಆದಮೇಲೆ ಲೇಡೀಸ್ ಸಹ ಗ್ಯಾಂಗ್ ಇರ್ತದೆ. ಗಂಟೆ ಇಡೀಯಲ್ಲಿದ್ದಾರೆ ಇಲ್ಲಿ ಕ್ಲಾಸ್ ಆಗ್ತಾ ಉಂಟು. ಸ್ಟೂಡೆಂಟ್ಸ್ ಕಾಣೋದಿಲ್ಲ. ಚಿಕ್ಕ ತೋಟ, ತುಂಬ ಹೂವನ್ನೆಲ್ಲ ಬೆಳೆಸಿಟ್ಟಿದ್ದಾರೆ. ಇದು ಚಿಟ್ಟೆಗಳ ತಾಣ ಅಂತೇಳಿ ಹೇಳ್ಬೋದೇನೋ. ತುಂಬ ವೆರೈಟೀಸ್ ಚಿಟ್ಟೆ ಇರ್ತದೆ ಇಲ್ಲಿ. ಇಲ್ಲಿ ಒಂದು ಕಾಣಲಿಕ್ಕೆ ಸಿಕ್ಕಿದ್ ನೋಡಿ. ಎಂತ ಇಲ್ಲ, ಒಂದು ಒಳ್ಳೆ ವಾತಾವರಣದ ಅಲ್ಲೆಲ್ಲ ಸುಮಾರು ಚಿಟ್ಟೆಗಳು ಹಾರ್ತಾ ಉಂಟು. ಇದು ನಂಗೆ ಖುಷಿ ಆಯ್ತು ಚಿಟ್ಟೆ ನೋಡಿ.
ಸಾಕತ್ತುಂಟು. ಎಲ್ಲ ಕಡೆ ಇಲ್ಲಿ ಫುಲ್ ಸುತ್ತ ಹಾರ್ತಾ ಇರ್ತದೆ. ಅದೊಂದು ಏನೋ ಪಾಪ ನನಗೆ ಹೋಗಿ ಅಲ್ಲೆಲ್ಲ ಹಾರ್ತಾ ಉಂಟು. ವಿಡಿಯೋಗೋಸ್ಕರನೇ ಕೂತಿದ್ದೆ, ನಾನು ಫೋಟೋ ಸಹ ತೆಗೆದೆ. ತುಂಬ ಚಿಟ್ಟೆಗಳು ಉಂಟು ಇಲ್ಲಿ. ಯಾಕೆ ಹೇಳಿದರೆ ಗಿಡಗಳನ್ನೆಲ್ಲ ಬೆಳೆಸಿದಾರಲ್ವಾ. ಆಗ ಇಲ್ಲಿ ಒಂದು ಹಾರ್ತಿದೆ ನೋಡಿ, ಎಷ್ಟು ಚಿಟ್ಟೆಗಳೇ. ಸೊ ಇಲ್ಲಿ ಸ್ಟೇಡಿಯಮಲ್ಲಿ ಇದನ್ನು ಯಾರ ಪಾಪ ಇಲ್ಲಿ ನೀಟಾಗಿ ನೀರು ಹಾಕುದು. ಅದು ನನಗೆ ಅವರದ್ದೆಲ್ಲ ಪರಿಚಯ ಇಲ್ಲ, ಬಟ್ ನಾನು ಮುಂಚೆ ಬಂದಾಗ ಯಾವಾಗಲೂ ನೋಡ್ತಿದ್ದೆ. ಎಷ್ಟು ಚಿಟ್ಟೆ ಅಲ್ವಾ, ಶೇ ಕಲರ್ ಕಲರ್ದು ವೆರೈಟಿ ವೆರೈಟಿ ಚಿಟ್ಟೆ, ಒಂದೆರಡಲ್ಲ ಒಬ್ಬ ಇದು ಬಿಳಿ, ಫುಲ್ ಚಿಟ್ಟೆಗಳೇ ಉಂಟು. ಖುಷಿ ಆಯಿತು ಅವುಗಳಿಗೆ ಸಹ ಈ ವಾತಾವರಣ ಎಲ್ಲ ಖುಷಿ ಆಯ್ತೇನೋ. ಒಂದು ಎಂತ ಇಲ್ಲ ಹೇಳಿದರೆ ಸಹ 20+ ಚಿಟ್ಟೆಗಳು ಹಾರ್ತಾ ಉಂಟು ಇಲ್ಲಿ, ನೋಡ್ಬೋದು ನೀವು. ಸೂಪರ್ ಉಂಟಲ್ವಾ? ನನಗೆ ಅಂತೂ ಖುಷಿ ಆಯಿತು ಚಿಟ್ಟೆ ನೋಡಿ. ಚಿಟ್ಟೆಗಳು ಒಳ್ಳೆ ವಾತಾವರಣ, ಗಿಡ ಈ ಈ ಇಂಥ ಜಾಗದಲ್ಲೆಲ್ಲ ಜಾಸ್ತಿ ಇರುದು. ಸೊ ಇಲ್ಲಿ ನಾನು ಇಲ್ಲಿ ಯಾಕೆ ಒಳಗೆ ಇನ್ನು ಬಂದದ್ದು ಹೇಳಿದರೆ ಇಲ್ಲಿ ಸಹ
ಇಲ್ಲಿನ ಒಂದು ಗ್ರೂಪ್ ಎದುರಲ್ಲಿ ಮೇ ಬಿ ಬಾಸ್ಕೆಟ್ ಬಾಲ್ ಆಗಿರ್ಬೇಕು. ಹಾಂ ಹೌದು, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬಾಸ್ಕೆಟ್ ಬಾಲ್ ಆಡ್ತಾ ಇದ್ದಾರೆ ಅವರು.
ನನಗೆ ಒಂಥರ ಸೊಕ್ಕು ಜಾರ್ತದೆ ಅಂತ ಗೊತ್ತ. ಆಗ ಇಲ್ಲಿ ಟೆನ್ನಿಸ್ ಇದೆಂತ ಟೆನ್ನಿಸ್ ಆಡ್ತಿದ್ದಾರೆ. ಒಟ್ಟಾರೆ ಎಲ್ಲಿ ಹೋದರೆ ಸಹ ಇಲ್ಲಿ ಬೆಳಗಿನ ಹೊತ್ತಲ್ಲಿ games, age is not matter. ಇಲ್ಲಿ ಎಲ್ಲ ಏಜಿನವರು ಆಡ್ತಿರ್ತಾರೆ. ಇವರದ್ದು ಕ್ಲಾಸ್ ಆದಮೇಲೆ ಇವರೊಟ್ಟಿಗೆ ಇವರು ಹೋಗುವ ಸೈಡಿಗೆ ಒಂಚೂರು ಪುನಃ ವಾಕ್ ಹೋಗಿ ಆಮೇಲೆ ಗಾಂಧಿ ಪಾರ್ಕಿಗೆ ಹೋಗಿ ಚೂರು ಓಡುವ ಅಂತ ನೋಡಬೇಕು. ಭಾರಿ ಖುಷಿಯಲ್ಲಿ ಬಂದಿದ್ದೇನೆ ಇವತ್ತು, ಫುಲ್ ಎನರ್ಜೆಟಿಕ್ ಆಗಿ.
ನಾನು ಯಾವಾಗಲೂ ಎನಿಸೋದು ಬಾಡಿಯನ್ನು ನಾನು ಫುಲ್ ಆ್ಯಕ್ಟಿವ್ ಆಗಿಡಬೇಕಂತ. ಅದಕ್ಕೆ ನಾನು ಪ್ರಯತ್ನ ಸಹ ಮಾಡ್ತೇನೆ. ಒಂದೊಂದು ಸರ್ತಿ ಕೆಲವೊಂದೊಂದು ಹೆಲ್ತ್ ಇಶ್ಯೂಸಿಂದ ಆಗೋದಿಲ್ಲ. ವಾಕಿಂಗ್, ಜಾಗಿಂಗ್ ಇದೆಲ್ಲ ಮಾಡ್ಬೇಕು ಹೇಳಿ ನನ್ನ ಆಸೆ, ಅದನ್ನು ನಾನು ಮಾಡ್ತೇನೆ, ಟ್ರೈ ಮಾಡ್ತೇನೆ ಆದಷ್ಟು.
ಮಹಾತ್ಮ ಗಾಂಧಿ ಪಾರ್ಕ್ ಆ್ಯಕ್ಚುಲಿ ಇದು ಒಂದು ಚಿಕ್ಕ ಪಾರ್ಕ್, ದೊಡ್ಡದಲ್ಲ ಗಾಂಧಿ ಪಾರ್ಕ್. ಬಟ್ ಈ ಪಾರ್ಕ್ ಇದು ಎಷ್ಟು ಜನ ವಾಕಿಂಗ್ ಮಾಡ್ತಿದ್ದಾರೆ ಇಲ್ಲಿ. ಅಂದರೆ ಬೆಳಿಗ್ಗೆ ಬೇಗ ಬಂದರೆ ತುಂಬ ಜನ ಇರ್ತಾರೆ. ನಾನು ಸ್ವಲ್ಪ ಲೇಟ್ ಆಯಿತು, ಅಂದರೆ ಆಚೆಲ್ಲ ಹೋಗಿ ಬಂದೆ ಅಲ್ಲ. ಸೊ ಆಗ ನಾನು ಹೋಗುವಾಗ ರೋಡ್ ಸೈಡಲ್ಲಿ ನೋಡ್ಕೊಂಡೋದೆ. ತುಂಬ ನನಗೇನೆ ಸಾಕಾಗ್ತಾ ಉಂಟು ಮಾತಾಡಲಿಕ್ಕೆ. ಖುಷಿ ಆಗ್ತದೆ ಆ್ಯಕ್ಚುಲಿ ನೋಡಲಿಕ್ಕೇ. ಕೆಲವು ಜನರು ಎಷ್ಟು ಯಾವ ಏಜ್ ಅಂತೇಳಿಲ್ಲ, ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಕೆಲವರಂತ.
ನೋಡ್ಬೋದು ನೀವೆಲ್ಲರಿದ್ದಾರೆ. ಆಚೆ ಸೈಡಲ್ಲಿ ಎಕ್ಸಸೈಸ್ ಸಹ ಮಾಡ್ತಿದ್ದಾರೆ. ಅಲ್ಲಿ ಒಂದು ಸೆಕ್ಷನಲ್ಲಿ ಫುಲ್ ಎಕ್ಸಸೈಸ್ ಎಲ್ಲ ಆಗ್ತಾ ಉಂಟು. ನಾನು ಈ ವಿಡಿಯೋದಲ್ಲಿ ಇಷ್ಟೇ ಹೇಳುದು, ಕೆಲವರೆಲ್ಲ ವಾಕಿಂಗ್ ಸಹ ಮಾಡುದಿಲ್ಲ, ವಾಕಿಂಗ್ ಸಹ ಮಾಡುವ ಅಭ್ಯಾಸವನ್ನು ಇಟ್ಕೊಂಡಿರುವುದಿಲ್ಲ. ಸೊ ಅವರಿಗೆ ನಾನು ಇಷ್ಟೇ ಹೇಳುದು, ಅಟ್ಲೀಸ್ಟ್ ಸ್ವಲ್ಪ ದಿನಕ್ಕೆ ಇಷ್ಟ ಅಂತೇಳಿ ವಾಕ್ ಮಾಡುವ ಅಭ್ಯಾಸವನ್ನಾದರೆ ಮಾಡ್ಕೊಳ್ಳಿ. ಯಾಕೆ ಹೇಳಿದರೆ ಅದು ಆರೋಗ್ಯಕ್ಕೆ ಒಳ್ಳೆದಿತ್ತು. ಸೊ ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಎಂತ ಹೇಳಿದರೆ, ತುಂಬ ಜನರು ಇವತ್ತಿನ ಟೈಮಲ್ಲಿ ಹೇಗೆ ಆಗಿದೆ ಹೇಳಿದರೆ, ಊಟ ಮಾಡೋದು, ತಿನ್ನೋದು, ವರ್ಕ್ ಮಾಡೋದು, ವರ್ಕ್ ಫ್ರಮ್ ಹೋಮ್ ಇರ್ತದೆ. ಕೆಲವರಿಗೆ ಕಂಪ್ಯೂಟರಲ್ಲೇ ಕುತ್ಕೊಂಡು ಆಲ್ಮೋಸ್ಟ್ ವರ್ಕ್ ಇರ್ತದೆ. ಯಾರು ಈಗ ಒಂದು 10% ಅಷ್ಟು ಜನರು ಹಾರ್ಡ್ ವರ್ಕ್ ಮಾಡ್ತಾರೆ ಬಿಟ್ಟರೆ ಮತ್ತು ಎಲ್ಲರಿಗೆ ಸಹ ಕುತ್ಕೊಂಡು ಮಾಡುವಂಥ ಕೆಲಸಗಳೇ ಇರ್ತದೆ. ಅದು ಆದರೆ ಸಹ ಅವರಿಗೆ ಹೇಗಾಗಿದೆ ಹೇಳಿದರೆ, ಈಗ ವರ್ಕೌಟ್ ಏನಾದರೂ ಒಂದು ಮಾಡಬೇಕು. ವರ್ಕೌಟ್ ಅಂತ ಹೇಳಿದ ಕೂಡಲೇ ಜನಗಳು ಬರೀ ಜಿಮ್ಮಿಗೆ ಹೋಗುದು, ವೆಯ್ಟ್ಸ್ ಎತ್ತುದು ಅದನ್ನೇ ಎನಿಸ್ತಾರೆ ವಿನಃ ವರ್ಕೌಟ್ ಬಾಡಿಗೆ ಒಂದು ಆ್ಯಕ್ಟಿವಿಟೀಸ್ ಕೊಡುವ ಬಗ್ಗೆ ಯಾರು ಸಹ ಯೋಚನೆ ಮಾಡೋದಿಲ್ಲ. ಜಿಮ್ಮಿಗೆ ಹೋಗ್ಲಿಕ್ಕೆ ಟೈಮ್ ಇಲ್ಲ, ಅದೆಂತ ಅಲ್ಲಿ ಹೋದರೆ ಹಾಗೆ ಆಗ್ತದೆ ಹೀಗೆ ಆಗ್ತದೆ, ತೋರ್ ಆಗ್ತದೆ, ಸಪುರ ಆಗ್ತದೆ, ಭಾಳಷ್ಟು ನೆಗೆಟಿವಿಟಿ ಜಿಮ್ಮಿದು ಬಗ್ಗೆ ಉಂಟು. ನನ್ನದು ಕನ್ಸರ್ನ್ ಎಂತ ಹೇಳಿದರೆ, ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಹೊರಟದ್ದು ಎಂತ ಹೇಳಿದರೆ, ಅಟ್ಲೀಸ್ಟ್ ಒಂದು ವಾಕ್ ಆದರೂ ಮಾಡ್ಬೋದಲ್ವಾ? ಎಷ್ಟೆಷ್ಟೋ ಏಜ್ ಆದವರನ್ನೆಲ್ಲ ನಾನು ನೋಡಿದೆ, ಅವರನ್ನು ನೋಡುವಾಗ ಎನಿಸಿತು, ಒಂದು ಬಾಡಿಗೆ 1 ಅವರ್ ದಿನದಲ್ಲಿ workout ಬೇಡ, ವಾಕ್ ಅಟ್ಲೀಸ್ಟ್ ಒಂದು ವಾಕಿಂಗ್ ಆದರೆ ಸಹ ಮಾಡುವಂಥ ಅಭ್ಯಾಸವನ್ನು ಮಾಡಿಕೊಳ್ಳೋದು ಒಳ್ಳೆಯದು. ತುಂಬ ಜನ ಇವತ್ತು ಈಚೆದು ಎತ್ತಿ ಆಚೆ ಇಡುವುದಿಲ್ಲ, ಅಂದರೆ ಬೇಡ, ಜನರಿಗೆ ಅಷ್ಟು ಕಷ್ಟಪಡೋದೇ ಬೇಡ ಅಂತೇಳಿ. ನಾನು ಯಾಕೆ ಅಂತೇಳಿದರೆ ಬೇರೆ ಯಾವ ಉದ್ದೇಶ ಸಹ ಅಲ್ಲ, ಮುಂದಿನ ದಿನಗಳಲ್ಲಿ ಹಾಗೆ ಮಾಡುವವರಿಗೆ ತುಂಬ ಆರೋಗ್ಯದ ಸಮಸ್ಯೆ ಆಗ್ತದೆ. ನಾವು ಎಷ್ಟು ಬಾಡಿಯನ್ನು ಆ್ಯಕ್ಟಿವ್ ಆಗಿ ಇಡ್ತೇವ ಅಷ್ಟು ಒಳ್ಳೆಯದು. ಒಂದು ಅಟ್ಲೀಸ್ಟ್ ಬೇರೆ ಯಾವುದು ಮಾಡದಿದ್ರೆ ಸಹ ಅಡ್ಡಿಲ್ಲ, ಒಂದು ಮನೆ ಹತ್ರ ರೋಡ್ ಉಂಟಾ, ಖಾಲಿ ರೋಡ್ ಉಂಟಾ, ಒಂದು ಅರ್ಧ ಗಂಟೆಯ ಮುಕ್ಕಾಲು ಗಂಟೆಯ 1 ಅವರ ಸ್ಟಾರ್ಟ್ ಮಾಡಿ, ವಾಕಿಂಗ್ ಆದರೂ ಸ್ಟಾರ್ಟ್ ಮಾಡಿ. ತುಂಬ ಜನ ವಾಕ್ ಮಾಡ್ತಾರೆ, ಯಾಕೆ ಅವರಿಗೆ ಮನೇಲಿ ಕೆಲಸ ಇಲ್ಲದೆ ಮಾಡೋದೆಲ್ಲ ಅವರಿಗೆ ಗೊತ್ತಿರ್ತದೆ ಅದ್ರದ್ದು ಎಂಥ ಬೆನಿಫಿಟ್ ಉಂಟಂತೇಳಿ. ಸೊ ನಾನು ಹೇಳುದು ಇಷ್ಟೇ ಈ ವಿಡಿಯೋದಲ್ಲಿ, ಯಾರಾದರೂ ಸ್ವಲ್ಪ ವಾಕ್ ಸಹ ಮಾಡುವಂಥ ಅಭ್ಯಾಸವನ್ನು ನೀವು ಇಟ್ಕೊಳ್ಳಿಲ್ವಾ, ಇವತ್ತಿಂದ ಒಂದು ಸ್ವಲ್ಪ ವಾಕ್ ಆದರೆ ಸಹ ಮಾಡುವಂತಹ ಒಂದು ಅಭ್ಯಾಸವನ್ನು ರೂಢಿ ಮಾಡಿಕೊಳ್ಳಿ. ಒಂದು ವಾಕೇ ಮಾಡದವರು ಒಂದು ಅರ್ಧ ಗಂಟೆಯಿಂದ ಸ್ಟಾರ್ಟ್ ಮಾಡಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿ. ನಾನು ಒಂದು 4-5 ಕಿಲೋಮೀಟರ್ ಕಂಟಿನ್ಯೂ ವಾಕ್, 4 ಕಿಲೋಮೀಟರ್ ಅಂತ ನಾನು ಹೋಗಿದ್ದೇನೆ ವಾಕಿಂಗಿಗೆ. ತುಂಬ ದಿನ ಆಗಿತ್ತು ಹೋಗೋದು, ಇವತ್ತು ಹೋದೆ. ಸ್ವಲ್ಪ ಟಫ್ ಅಂತೇಳಿ ಹೇಳೋದಿಲ್ಲ, ಬಿಟ್ಟಿದ್ದೆ ಅಲ್ವಾ, ಕಷ್ಟ ಆಯ್ತು. ಇವತ್ತು ನಾನು ಸುಮಾರು ವಾಕ್ ಮಾಡಿದೆ, ಸುಮಾರು ಹೇಳಿದರೆ ಒಂದು ಏನಿಲ್ಲ ಹೇಳಿದರೆ 4ರಿಂದ 5 ಕಿಲೋಮೀಟರ್ ಸ್ವಲ್ಪ ಜಾಗ್ ಸಹ ಮಾಡಿದೆ. ಖುಷಿ ಆಯಿತು, ಬಾಡಿಗೆ ಫುಲ್ ಉಲ್ಲಾಸ, ಹಗುರ ಆಯಿತು, ಒಂದು ಸ್ವಲ್ಪ ಸಾಕಾಯಿತು. ಅದಾದಮೇಲೆ ರಿಲ್ಯಾಕ್ಸ್ ಆದಮೇಲೆ ಫುಲ್ ಸೆಟ್, ಇನ್ನು ಮನೆದು ಕೆಲಸ ಉಂಟು. ಸೊ ನೋಡಿ ಈ ವಿಡಿಯೋನ ಎಂಡ್ವರೆಗೆ ಜನಗಳು ಹೇಗೆಲ್ಲ ಬೆಳಿಗ್ಗೆ ಎದ್ದು ಅವರದ್ದು ರುಟೀನನ್ನು ಮಾಡ್ತಾರೆ, ಏನೆಲ್ಲ ವರ್ಕೌಟ್ ಮಾಡ್ತಾರಂತೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಮತ್ತು ವಾಕಿಂಗ್ ಮಾಡದವರು, ಯಾವುದೇ ವರ್ಕೌಟ್ ಮಾಡದೆ ಮನೆಯಲ್ಲಿ ಸುಮ್ಮನೆ ಇರುವವರು ಒಂದು ಸ್ವಲ್ಪ ವಾಕಿಂಗ್ ಆದರೂ ಸಹ ಮಾಡಿ ಅಂತೇಳಿ ಪ್ರೀತಿಯಿಂದ ಹೇಳುವಂಥದ್ದು. ನಾನು ಪ್ರೀತಿಯಿಂದಲೇ ಹೇಳ್ತಾ ಇದ್ದೇನೆ. ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಅಭ್ಯಾಸ ಮಾಡಿಕೊಳ್ಳಿ ಅಲ್ಲ, ಸಿಂಪಲ್, ಏನು ಕಷ್ಟ ಇಲ್ಲ. ಒಂದು ಅರ್ಧ ಗಂಟೆಯಿಂದಲೇ ಸ್ಟಾರ್ಟ್ ಮಾಡಿ, ಸೊ ವಾಕ್ ಮಾಡಿ, ಬಾಡಿಗೆ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಕೊಡಿ, ಆಗ ಆರೋಗ್ಯವಾಗಿ ಇರ್ತೀರ. ನಮ್ಮ ಚಾನಲ್ ಇದು ಕಾನ್ಸೆಪ್ಟ್ ಇಷ್ಟೇ, ಬ್ಲಾಸ್ಟರ್ಸ್ ಯಾವಾಗಲೇ ಹೇಳುದು, ಎಲ್ಲರೂ ಆರೋಗ್ಯವಾಗಿರಬೇಕು. ಕೆಲವೊಂದು ಟಿಪ್ಸನ್ನೆಲ್ಲ ಫಾಲೋ, ನಮ್ಮಂಥ ಚಾನಲ್ಗಳನ್ನೆಲ್ಲ ಫಾಲೋ ಮಾಡೋದು ಸಹ ಕಡಿಮೆ, ವಿಡಿಯೋ ನೋಡೋದು ಸಹ ಕಡಿಮೆ. ಯಾಕೆ ಹೇಳಿದರೆ ಈ ಥರದೇ ನಾವು ಮಾತಾಡ್ತೇವೆ, ನಮಗೆ ಬೇರೆ ಎಂಟರ್ಟೈನ್ಮೆಂಟ್ ಇದ್ದು ಕಾನ್ಸೆಪ್ಟ್ ಗೊತ್ತಾಗೋದಿಲ್ಲ, ಅದು ಹೇಳಲಿಕ್ಕೂ ಬರೋದಿಲ್ಲ. ಯಾಕೆ ಹೇಳಿದರೆ ನಾವಿರುವಂಥ ಈಗ ವಾತಾವರಣ ಹೇಗೆ ಉಂಟು ಹೇಳಿದರೆ, ಅದು ಏನಾದರೂ ಒಂದು ಆರೋಗ್ಯದ ಬಗ್ಗೆ ಮಾತಾಡೋದು, ಒಂದು ಏನಾದರೂ ಹೆಲ್ತ್ ಟಿಪ್ಸ್ ಕೊಡುವನ, ಒಂದು ಟ್ರಾವೆಲಿಂಗ್ ಮಾಡುವನ, ಒಂದು ಇಲ್ಲಿ ಸುತ್ತಾಡುವನ ಹೆಲ್ದಿಯಾಗಿ, ಇದೇ ಇರ್ತದೆ. ಹೆಲ್ದಿ ಫುಡ್ ಕೊಡುವನ, ಅನ್ಹೆಲ್ದಿ ಫುಡ್ ಆದರೆ ಬೇಕಿದ್ದಷ್ಟು ಮಾಡ್ಬೋದು, ಬಟ್ ಹೆಲ್ದಿ ಫುಡ್ಡಲ್ಲಿ ತುಂಬ ವೆರೈಟಿ ಇರುವುದಿಲ್ಲ ಅಂತ ಹೇಳಿದರೆ ಅದು ಆ ರೇಂಜಿಗೆ ಬರಲಿಕ್ಕೆ ಆಗೋದಿಲ್ಲ. ಅನ್ಹೆಲ್ದಿಯಲ್ಲಿ ಬೇಡವಾದದನ್ನು ಉಪಯೋಗಿಸ್ಕೊಂಡು ಬೇಕಿದ್ದಷ್ಟು ಮಾಡ್ಬೋದು. ಬಟ್ ಇದೇ ಕಾನ್ಸೆಪ್ಟ್ ನಮ್ಮದಾಗಿರೋದ್ರಿಂದ ನಮಗೆ ವ್ಯೂಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ ಆಗಿರೋ, ನಾವು ಎಲ್ಲಿದ್ದೇವೆ ಅಲ್ಲೇ ಇದ್ದೇವೆ. ಬಟ್ ಇವತ್ತೆಲ್ಲ ನಾಳೆ ಅದು ಸಹ ಇನ್ಕ್ರೀಸ್ ಆಗಿ ನಾವು ಆಗ್ತದೆ ಹೇಳಿ ಗೊತ್ತುಂಟು. ತಡ ಆದರೆ ಸಹ ಜನರಿಗೆ ಒಳ್ಳೆಯ ಸಂಗತಿಗಳು ಬೇಕಾಗ್ತದೆ. ಸೊ ನೋಡುವ, ಈ ವಿಡಿಯೋ ನೋಡಿ ನೀವು ಸಹ ಸ್ಟಾರ್ಟ್ ಮಾಡಿ ವಾಕ್.